ಕರ್ನಾಟಕದಲ್ಲಿ ಬಿ ಜೆ ಪಿನ ಯಡಿಯೂರಪ್ಪ ಸಾಹೇಬರು ಎಷ್ಟು ಶ್ರದ್ಧೆಯಿಂದ ಕಟ್ಟಿದ್ರೋ ಅಷ್ಟೇ ಶ್ರದ್ಧೆಯಿಂದ ಈಶ್ವರಪ್ಪನವರು ಕಟ್ಟಿದವರು ಮೂವತ್ತೈದು ನಲ್ವತ್ತು ವರ್ಷ ಒಂದು ಬ್ಯಾಕ್ವರ್ಡ್ ಕಮ್ಯುನಿಟಿ ಲೀಡ್ರು ಪಾಪ ನಿಮ್ಮ ಪಾರ್ಟಿನ ಕಟ್ಟಿದ್ರು ನೀವು ಕೂತಿದ್ದೀರ ಚೇರು ರಾಜ್ಯಾಧ್ಯಕ್ಷರ ಚೇರು ಅದಕ್ಕೆ ಅವರಿಶ್ರಮಾನೂ ಇದೆ ಈಶ್ವರಪ್ಪನವ್ರನ್ನ ಕರ್ನಾಟಕದ ಅಡ್ವಾಣಿ ಅಂತ ಕರೀತಿದ್ರು ಅಂತವ್ರನ್ನ ಅಧ್ವಾನ ಮಾಡಿಬಿಟ್ರಲ್ಲ ರೀ ವಿಜೇಂದ್ರ ಅವರೇ ಅಧ್ವಾನ ಮಾಡಿಬಿಟ್ರು ಈಶ್ವರಪ್ಪನವ್ರ ಬಗ್ಗೆ ಅಂದರೆ ನಿಮ್ಮ ಪಾರ್ಟಿ ಕಟ್ಟಿದವ್ರ ಬಗ್ಗೆ ಅವ್ರಿಗೆ ಟಿಕೆಟ್ ತಪ್ಪಿಸಿದ್ರಿ ಅವ್ರ ಮಗನಿಗೆ ಟಿಕೆಟ್ ತಪ್ಪಿಸಿದ್ರಿ ಅವರ ತೇಜೋವದೆ ಹೇಳಿದ್ರಿ ಆದರೂ ಅವರು ಅದನ್ನೆಲ್ಲ ಸಹಿಸ್ಕೊಂಡಿದ್ದಾರೆ ಫಸ್ಟು ನೀವು ಪಾಪ ಈಶ್ವರಪ್ಪನವ್ರನ್ನ ಯಾಕೆ ಸೈಡ್ ಲೈನ್ ಮಾಡಿದ್ರಿ ಅಂತ ನೀವು ಅವ್ರಿಗೆ ಹೇಳಿ ಇನ್ನು ಮೂರನೇದು ಯತ್ನಾಳ್ ಸಾಹೇಬ್ರು ವಾಜಪೇಯಿ ಸರ್ಕಾರದಲ್ಲಿ ಕೆಲಸ ಮಾಡಿದವರು ನಿಮ್ಮ ಪಾರ್ಟಿಯ ಫೈರ್ ಬ್ರ್ಯಾಂಡು ಅವ್ರು ನಮ್ಮ ಮೇಲೆ ಫೈರ್ ಆಗಿದ್ದಕ್ಕಿಂತ ನಿಮ್ಮ ಮೇಲೆ ಫೈರ್ ಆಗಿದ್ದೇ ಜಾಸ್ತಿ ಅವ್ರನ್ನೂ ಮೂಲೆ ಗುಂಪು ಮಾಡಿದ್ರಿ ಇದ್ರ ಬಗ್ಗೆ ಮಾತಾಡಿ ವಿಜಯೇಂದ್ರ ಅವರೇ ನಾಲ್ಕನೇ ಪ್ರಶ್ನೆ ನೀವು ರಾಜ್ಯಾಧ್ಯಕ್ಷ ಆದ ಮೇಲೆ ಆದರೂ ಬರ ಪರಿಹಾರದ ಬಗ್ಗೆ ಧ್ವನಿ ಎತ್ತಬೇಕಾಗಿತ್ತು ನೀವು ಧ್ವನಿ ಎತ್ತಲಿಲ್ಲ ಏನಾದರೂ ಮಾತಾಡಿದ್ರೆ ನಿಮ್ಮ ಐ ಟಿ ಸೆಲ್ ಇಟ್ಕೊಂಡು ನಿಮ್ಮ ಐ ಟಿ ಟೀಮ್ ನಿಟ್ಕೊಂಡು ತೇಜೋಧೆಗೆ ಇಳಿತೀರಾ ನಾನು ಕಳೆದ ಎರಡು ಮೂರು ದಿನದಿಂದ ನೋಡ್ತಿದ್ದೀನಿ ಒಬ್ಬ ರಾಜ್ಯಾಧ್ಯಕ್ಷರು ಇಶ್ಯೂಸ್ ಎಷ್ಟಿದಾವೆ ಮಾತಾಡೋಕ್ಕೆ ಎಷ್ಟು ಗಂಭೀರ ವಿಚಾರಗಳಿದೆ ಮಾತಾಡಕ್ಕೆ ಎಷ್ಟು ವಿಚಾರಗಳು ಮಾತಾಡಬಹುದು ಪ್ರತಿದಿನ ಒಂದು ನಾಲ್ಕು ಪತ್ರಿಕೆ ಓದಿದ್ರೆ ಅದೆಲ್ಲ ಬಿಟ್ಟು ಏನು ಸರ್ ಏರ್ ಸ್ಟೈಲ್ ಸರ್ ಮಧು ಬಂಗಾರಪ್ಪನವ್ರ ಏರ್ ಸ್ಟೈಲ್ಗೆ ಕರ್ನಾಟಕದಲ್ಲಿ ಅವ್ರದೇ ಆದಂಥ ಫ್ಯಾನ್ಸ್ ಫಾಲೋವರ್ಸ್ ಇದ್ದಾರೆ ನೀವು ಯಾಕೆ ಅದ್ರ ಬಗ್ಗೆ ತಲೆ ಕಂಟೆಂಟ್ ಇಲ್ಲದೆ ಇದ್ದಾಗ ಪ್ರಿಪ್ರೇಷನ್ ಇಲ್ಲದೆ ಇದ್ದಾಗ ಅಡ್ವೈಸರ್ಸು ಬರೀ ಡೀಲ್ಗಳಿಗೆ ಇಳಿದಾಗ ಹಿಂಗಿರುತ್ತೆ ಕಂಟೆಂಟ್ ಪ್ರೆಸೆಂಟೇಷನ್ ಒಂದು ನಾಲ್ಕು ಜನ ಡೈಲಿ ಓದಿ ಹಣ ಇದು ವಿಚಾರ ಅಣ್ಣ ಅಂತ ಕರೆಕ್ಟಾಗಿ ಹೇಳಿದ್ರೆ ವಿಜೇಂದ್ರ ಅವರೇ ನೀವು ಯುವಕರಿದ್ದೀರಾ ಏನೇನೋ ಕನಸು ಕಟ್ಕೊಂಡು ಬಂದಿದ್ದೀರಾ ಯಡಿಯೂರಪ್ಪ ಸಾಹೇಬ್ರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ ಅವ್ರ ಮಗ ಅನ್ನೋ ಎಲಿಜಿಬಿಲಿಟಿನ ಪಕ್ಕಕ್ಕಿಟ್ಟರೆ ಸರ್ ಯಾವ ಕಾರಣಕ್ಕೆ ತಾವು ರಾಜ್ಯಾಧ್ಯಕ್ಷನಾದರೆ ಅದನ್ನೊಂದು ಪಕ್ಕಕ್ಕಿಟ್ಟು ದಯವಿಟ್ಟು ಬ್ರೀಫ್ ಮಾಡಿ ಮೂವತ್ತೈದು ನಲ್ವತ್ತು ವರ್ಷ ಪಾರ್ಟಿ ಕಟ್ಟಿದವ್ರನ್ನೆಲ್ಲ ತುಳಿತಾ ಬಂದ್ರಿ ನೀವು ಎಥಿಕ್ಸ್ ಇಲ್ಲ ನೀವು ನಮ್ಮ ಪಕ್ಷದ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳ ಬಗ್ಗೆ ಉಪಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡಿದ್ರಿ